ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಆ, ಈ ದಿನ ಆ, ಸ್ಪಾರ್ಕ್ ಅಕಾಡೆಮಿಯ ಕೌಶ ಭಾಷಣ ಕೌಶಲ್ಯ ಸನ್ನಿವಾಸ ತರಬೇತಿ ಹಾಗೆ ನುಡಿಗೋಪುರ ಕಾರ್ಯಕ್ರಮಕ್ಕೆ ನಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ವಂದಿಸ್ತಾ, ಆ, ನಾನು ಜೈನರ ಕಾಶಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಆ, ಕೊಪ್ಪಳ ಜಿಲ್ಲೆ ಆ, ಗೋ ದಾಳಂಬರಿ ನಗರ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಕುಷ್ಟಗಿ ತಾಲೂಕಿನ ವೀಳ್ಯದೆಲೆಗೆ ಪ್ರಸಿದ್ಧವಾಗಿರತಕ್ಕಂಥ ಯರಗೇರ ಎಂಬ ಗ್ರಾಮದಿಂದ ಆಗಮಿಸಿದ್ದೇನೆ. ಈಗ ನಾನು ತೆಗೆದುಕೊಂಡಿರುವಂಥ ವಿಷಯ ಆ, ಪ್ರೀತಿ. ಆ, ಮನಸ್ಸೆಂಬ ಮಂದಿರದಲ್ಲಿ ಮನಸ್ಸೆಂಬ ಮಂದಿರದಲ್ಲಿ ಪ್ರೀತಿ ವಿಶಾಲವಾಗಿರತಕ್ಕಂಥ ಅರ್ಥವನ್ನು ಹೊಂದಿರತಕ್ಕಂಥದ್ದು. ಆ, ಆ, ಸ್- ಇದಕ್ಕೆ ಬರೇ ಹುಡುಗ ಹುಡುಗಿ ಪ್ರೀತಿಗೆ ಅನ್ವಯಿಸಕ್ಕೆ ಸಾಧ್ಯ ಇಲ್ಲ. ಆ, ಒಬ್ಬ ತಾಯಿನೂ ಸಹಿತ ಒಬ್ಬ ಮಗನನ್ನು ಎಷ್ಟು ಪ್ರೀತಿ ಮತ್ತು ಕಾಳಜಿಯಿಂದ ಬೆಳೆಸ್ತಾಳೆ ಅಂತಂದರೆ, ಇವನು ಮುಂದೊಂದು ದಿನ ನಮ್ಮ ಆ, ಕುಟುಂಬಕ್ಕೆ ಆಶ್ರಯವಾಗಿ ನಿಲ್ಬಲ್ಲತಕ್ಕಂಥ ಶಕ್ತಿಯನ್ನು ಹೊಂದಿರ್ತಾನೆ ಅಂತ ಹೇಳ್ತಾ, ಆ, ಜೊತೆಗೆ
ದೇಶ ಪ್ರೀತಿ.
ಹಾಂ, ನನ್ನ ದೇಶ, ನನ್ನ ನಾಡು, ನನ್ನ ಭಾಷೆ ಎಂಬೆಲ್ಲ ಪ್ರೀತಿಯನ್ನು ಬೆಳೆಸ್ತಾಳೆ ಅಂತ ಹೇಳ್ತಾ ನನ್ನ.